ನಮಸ್ತೆ ರೈತ ಬಾಂಧವರೇ, ನಾವು ಇವತ್ತು ನಮ್ಮ ಚೀಲಾಪುರ ಗ್ರಾಮದಲ್ಲಿದ್ದೀವಿ. ಆ, ಈಗ ಮನೋ ಮೋಹನ್ ಅಂತೇಳಿ ನಮ್ಮ ರೈತರು, ಯುವ ರೈತರು, ಆ, ಜೊತೆಗೆ ಅವ್ರ ತಂದೆ ರಾಮನಾಯ್ಕಲ್ಲಿದ್ದಾರೆ, ಅವ್ರ ಬ್ರದರ್ ಇದ್ದಾರೆ.
ಹ್ಞೂ
ನೀವೆಲ್ಲ ಆಶ್ಚರ್ಯ ಪಡ್ಬೋದು, ನಮ್ಮ ಹೊನ್ನಾಳಿ ತಾಲೂಕಲ್ಲಿ ರೈತರು ಬಹುಬೆಳೆ ಪದ್ಧತಿ ಜೊತೆಗೆ ಈಗ ತುಂಬಾನೇ ಆಸಕ್ತ ರೈತರ ಹುಡುಗರನ್ನ ನಾವು ಸ್ವಲ್ಪ ಆಯ್ಕೆ ಮಾಡಿ ಅವರಿಗೆಲ್ಲ ಜೇನು, ನಮ್ಮ ಕತ್ಲಗೆರೆನಲ್ಲಿ ಜೇನು ಕೃಷಿ ಬಗ್ಗೆ ಸ್ವಲ್ಪ ತರಬೇತಿನೆಲ್ಲ ತೆಗೆದುಕೊಂಡು ಬಂದು ಈಗ ಅಡಕೆ ಬೆಳೆನಲ್ಲೂ ಕೂಡ ಅವರು ಜೇನು ಪೆಟ್ಟಿಗೆಗಳನ್ನ ಇಟ್ಕೊಂಡು ಜೇನು ಕೃಷಿಯನ್ನು ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ಜೊತೆಗೆ ಇವರು ತರಕಾರಿ ಬೆಳೆಯನ್ನು ಮಾಡ್ತಾರೆ. ಬೇರೆ ಬೇರೆ ಬೆಳೆಗಳಿಗೆ ಜೇನು ಕೃಷಿ ಎಷ್ಟು ನಮಗೆ ಇಂಪಾರ್ಟೆಂಟ್ ಅಂತ ಎಲ್ರಿಗೂ ಗೊತ್ತಿದೆ. ಜೇನು ಹುಳು ಇರೋದ್ರಿಂದನೇ ನಮಗೆ ಇವತ್ತು ನಾವೆಲ್ಲ ಬದುಕಿದ್ದೀವಿ. ಜೇನು ಹುಳುಗಳು ಪರಾಗಸ್ಪರ್ಶ ಮಾಡೋದ್ರಿಂದ ನಮಗೆ ಇವತ್ತು ಆಹಾರ ಉತ್ಪತ್ತಿ ಆಗ್ತಾ ಇದೆ. ಸೊ ಅದನ್ನ ಎಚ್ಚೆತ್ಕೊಂಡು ನಮ್ಮ ರೈತರು ಸಣ್ಣ ಆದಾಯಕ್ಕಂತನೂ ಯೋಚನೆ ಮಾಡದೆ ಇದು ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಒಂದು ಕೃಷಿ. ಸೊ ನಮ್ಮ ಇಲಾಖೆಯಿಂದ ಇವರಿಗೆ ಸಬ್ಸಿಡಿ ರೂಪದಲ್ಲಿ ಪೆಟ್ಟಿಗೆಗಳನ್ನ ಕೂಡ ಕೊಟ್ಟಿದ್ದೇವೆ. ಈಗ ನೋಡಿ, ನೀವೆಲ್ಲ ನೋಡ್ಬೋದು, ಈಗ ಎಲ್ಲ ಜೇನುಹುಳುಗಳು ಇದರಲ್ಲಿ ಆಲ್ರೆಡಿ ಕಾಲೋನಿಯಲ್ಲಿ ನೀಟಾಗಿ ಕುತ್ಕೊಂಡಿದೆ. ರಾತ್ರಿ ಹೊತ್ತಲ್ಲಿ ಇವ್ಗಳನ್ನ ನಾವು ಆ, ಇಲ್ಲಿಂದ ಟ್ರಾನ್ಸ್ಪೋರ್ಟ್ ಮಾಡ್ಕೊಂಡಿದ್ದೀವಿ.
ಹ್ಞೂ ಹ್ಞೂ
ಇದನ್ನ ತುಂಬಾ ನೀಟಾಗಿ ಇವ್ರು ಹ್ಯಾಂಡಲ್ ಮಾಡ್ತಾರೆ. ಆ, ಜೊತೆಗೆ ನಾನು ಆಗಲೇ ಅಬ್ಸರ್ವ್ ಮಾಡ್ತಾ ಇದ್ದೆ, ಒಂದೊಂದು ಹುಳ ಕೂಡ ಎಷ್ಟೋ ಕೊಂಡ ಪೋಲನನ್ನು ತರ್ತಾ ಇದೆ ಅಂತ ಹೇಳಿದ್ರೆ ನೀವು ನಂಬಕ್ಕಾಗೋದಿಲ್ಲ. ಕಾಲು ತುಂಬಾ ತುಂಬಿಕೊಂಡು ಪೋಲನ್ ತಂದು ಇದನ್ನ ಮಾಡ್ತಾ ಇದೆ.
ಹ್ಞೂ
ಜೇನು ಆಲ್ರೆಡಿ ಈಗ ಮೇಲ್ಗಡೆಗೆ ನಾವು ಇದು ಇದು ಆಕ್ಚುಲಿ ನಮ್ದು ರೇರಿಂಗ್ ಚೇಂಬರ್ ಇದೆ ಕೆಳಗಡೆದು, ಮೇಲ್ಗಡೆದು ಹನಿ ಚೇಂಬರ್ ಮೇಲ್ ಬರುತ್ತೆ.
ಇದು ಹನಿ ಚೇಂಬರ್ ಇದು. ಹ್ಞೂ
ಹನಿ ಚೇಂಬರ್ನ ಇಟ್ಟಿದ್ದಾರೆ. ಇದು ಆಲ್ಮೋಸ್ಟ್ ತುಂಬಾಕ್ ಬಂದಿದೆ ನೋಡ್ರಿ, ನೀವು ಕಾಣ್ಬೋದಾ? ಇದು ಕಾಲೋನಿ ಪೂರ್ತಿ ನಿಮಗೆ ಜೇನು ತುಪ್ಪ ತುಪ್ಪನ ತುಂಬ ತುಂಬಿಕೊಳ್ತಾ ಇದೆ. ನೀವು ಅಬ್ಸರ್ವ್ ಮಾಡ್ಬೋದು ನೋಡಿ ಇಲ್ಲಿ. ಇದು ಒಂದು ಸೋಷಿಯಲ್ ಇನ್ಸೆಕ್ಟು, ತುಂಬಾ ಇದ್ರ ಬಗ್ಗೆ ತಿಳ್ಕೊಳ್ಳೋದು ತುಂಬಾನೇ ಇದೆ. ರಾಣಿ ಜೇನು ಒಬ್ಳು ಇರ್ತಾಳೆ, ಜೊತೆಗೆ ವರ್ಕರ್ಸ್ ಇರ್ತಾರೆ, ಆ, ಗಂಡು ನೊಣಗಳು ಕೂಡ ಇರುತ್ತೆ.
ವರ್ಕರ್ಸ್. ಹ್ಞೂ
ಆ ಬೇರೆ ಬೇರೆ ಅದರಲ್ಲೂ ಮತ್ತೆ ವರ್ಕರ್ಸ್ ಅಲ್ಲಿ ಬೇರೆ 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 ವಿಧಗಳಿದೆ. ಈಗ ಒಂದೊಂದು ಒಂದೊಂದು ತನ್ನ ತನ್ನ ಕೆಲಸ ತಾನು ಮಾಡ್ಕೊಳ್ತಾ ಇದೆ. ಆಕ್ಚುಲಿ ಬಹಳ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಒಂದು ವಿಚಾರ. ನಮ್ಮ ರೈತರು ಇವತ್ತು ಜೇನು ಕೃಷಿ ಮಾಡ್ತಿದ್ದಾರೆ, ನಂಗೆ ಖುಷಿ ಆಗ್ತಾ ಇದೆ ಮೋಹನ್, ನಿಮ್ಗೆ ಒಳ್ಳೇದಾಗ್ಲಿ.
Okay, thank you sir, thank you sir.
But ಯಾವುದೇ ಕಾರಣಕ್ಕೂ ನೀವು ಇಲ್ಲಿ ಔಷಧಿಗಳನ್ನ ಸ್ಪ್ರೇ ಮಾಡಿ ಸಿಂಪಡಣೆ, ರಾಸಾಯನಿಕಗಳನ್ನ ಸಿಂಪಡಣೆ ಮಾಡಬೇಡಿ, ಕೀಟನಾಶಕಗಳನ್ನಂತೂ ಬಳಕೆ ಮಾಡಲೇಬೇಡಿ.
ಇಲ್ಲ ಸರ್. ಹ್ಞೂ
ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಾವಯವವಾಗಿ ನಮ್ಮ ಅಡಿಕೆ ಬೆಳೆನ ಬೆಳೀಲಿಕ್ಕೆ ಪ್ರಯತ್ನ ಮಾಡಿ. ಸೊ ಜೇನುಗಳನ್ನ ಉಳಿಸಿ ಬೆಳೆಸಿ, ಇದರಿಂದ ನಿಮಗೆ ಹೆಚ್ಚಿನ ಒಂದು ಇಳುವರಿ ಬರಲಿ, ಲಾಭ ಬರಲಿ ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ.
ಇಳುವರಿ.
Thank you.
Thank you.
ಮಾವಿನ ಮೇಲೆ.